ದುರದೃಷ್ಟವಶಾತ್ ನಮ್ಮದು ಶಿಕ್ಷಣ ವ್ಯವಸ್ಥೆ ಅಲ್ಲ ಅದು, ಇದು ಪರೀಕ್ಷಾ ಕೇಂದ್ರಿತ ಶಿಕ್ಷಣ ವ್ಯವಸ್ಥೆ.
ಹೌದು,
ಇಡೀ ಶಿಕ್ಷಣ ಕೊಡ್ತಿರೋದೇ ನಾವು ಪರೀಕ್ಷೆಗೋಸ್ಕರ.
ಇದು ಕಲಿಕೆಯ ಕೇಂದ್ರಿತ ಅಲ್ಲ, ಇದು
ಕಲಿ ಕಲಿಕಾ ಕೇಂದ್ರಿತ ಅಲ್ಲ, ಮಕ್ಕಳ ಸ್ನೇಹಿ ಅಲ್ಲ.
ಈ ಸರ್ಕಾರಕ್ಕೆ ತನ್ನದೇ ಆದಂತಹ ಒಂದು ಶಿಕ್ಷಣ ನೀತಿ, ಸಾರ್ವಜನಿಕ ಶಿಕ್ಷಣ ನೀತಿ ಬಗ್ಗೆ ಇಲ್ಲದೇ ಇರೋದ್ರಿಂದನೇ ಮತ್ತು ಬಿ ಸಿ ನಾಗೇಶ್, ಸುರೇಶ್ ಕುಮಾರ್ ಯೋಚನೆ ಮಾಡಿದಂಗೆ ಇವರು ಕೂಡ ಪರೀಕ್ಷೆಯ ಮೂಲಕನೇ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಯನ್ನು ಆ ಮೌಲ್ಯಮಾಪನ ಮಾಡಕ್ಕೆ ಹೊರಟಿರೋದ್ರಿಂದನೇ ಈ ದುರಂತ ಸಂಭವಿಸ್ತಾ ಇದೆ.
ಆರ್ ಟಿ ಇ ಕಾಯ್ದೆ ಬಹುಶಃ ನಾವು ಈ ಒಂದು ಥರ್ಡ್ ಮಿಲೇನಿಯಂ ಅಲ್ಲಿ ಕಂಡುಕೊಂಡಂತ ಒಂದು ಮಹತ್ವದ ಕಾಯ್ದೆ. ಆರ್ ಟಿ ಏನೋ ರೈಟ್ ಟು ಇನ್ಫಾರ್ಮೇಶನ್ ಕಾಯ್ದೆ ನಂತರ ಬಹುಶಃ ಬಹುದೊಡ್ಡ ಮಹತ್ವದ ಕಾಯ್ದೆ ಅಂದ್ರೆ ರೈಟ್ ಟು ಎಜುಕೇಶನ್ ಆಕ್ಟ್.
ಹೌದೌದು ಹೌದೌದು. ಹಿಂದೆ ಬಿಜೆಪಿ ಸರ್ಕಾರ ಹಾಗೆ ಯೋಚನೆ ಮಾಡ್ತಾ ಇತ್ತು, ಈಗಿನ ಕಾಂಗ್ರೆಸ್ ಸರ್ಕಾರ ಸಹ ಬಹುಶಃ ಅವರ ನಡವಳಿಕೆಗಳು ನೋಡಿದ್ರೆ ಅದೇ ರೀತಿ ಅನಿಸುತ್ತೆ. ಪರೀಕ್ಷೆಯನ್ನೇ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಯನ್ನೇ ಮೌಲ್ಯಮಾಪನ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ನೋಡಿ, ಪಾಠ ಮಾಡೋರೊಬ್ಬ, ಇಲ್ಲಿ ಕ್ವಶನ್ ಪೇಪರ್ ಅನ್ನ ಮಾಡಿ ಪ್ರಿಂಟ್ ಮಾಡೋನ್ ಇನ್ನೊಬ್ಬ. ಬಹುಶಃ ಇದ್ರ ಹಿಂದೆ ಬೇರೆ ಬೇರೆ ಜಾಲಗಳು ಕೆಲಸ ಮಾಡ್ತವೆ.
ಅದು ನನ್ನ ಪ್ರಕಾರ ಎನ್ ಜಿ ಒ ಜಾಲ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ.
ಅಲ್ಲ, ಖಂಡಿತ ಸರ್.
ಬಹಳ ಮುಖ್ಯವಾಗಿ ನಾವು ಶಿಕ್ಷಕರನ್ನು ದೂಷಿಸ್ಬೇಕಾಗತ್ತೆ. ಅವ್ರು ಯಾರು ಬಹುತೇಕರು ಅಂತ ಹೇಳ್ತಿಲ್ಲ, ಅನೇಕರು ಇರ್ಬೋದು, ಕೆಲವರು ಇರ್ಬೋದು, ಸರಿಯಾಗಿ ಪಾಠ ಮಾಡಿದಿಲ್ಲ ಅನ್ನೋದು ಸ್ವತಃ ಶಿಕ್ಷಣ ಇಲಾಖೆಯಲ್ಲೇ ಹೋದ್ರೆ ಅವ್ರು ಹೇಳ್ತಾರೆ, ಅವರಿಂದಲೇ ಈ ದುಸ್ಥಿತಿ ಬಂದಿದೆ ಅಂತ ಹೇಳ್ತಾರೆ.
ಹ್ಮ್ ನೋಡಿ, ಈಗ ಎಲೆಕ್ಷನ್ ಬಂತು ಅಂತ ಹೇಳಿದ್ರೆ ಯಾವ ಶಿಕ್ಷಕನು ಶಾಲೆಯಲ್ಲಿ ಇದ್ ಪಾಠ ಮಾಡಲ್ಲ, ಬರೀ ಅವರು ಎಲೆಕ್ಷನ್ ಕೆಲಸ ಮಾಡ್ಕೊಂಡೆ ಅವರ ಇದು. ಹಾಗಾಗಿ ನಾನು ಯಾವಾಗ್ಲೂ ಒಂದು ತಮಾಷೆ ಮಾಡ್ತಿರ್ತೇನೆ, ಶಿಕ್ಷಕರು ಪಾಠ ಮಾಡೋದ್ಕಿಂತ ಹೆಚ್ಚಾಗಿ ಬೇರೆ ಕೆಲಸಗಳನ್ನ ಮಾಡೋದೇ ಜಾಸ್ತಿ ಮಾಡ್ತಿರ್ತಾರೆ.
ಹೌದು
ಶಿಕ್ಷಣ ನೀತಿಯನ್ನು ವಿರೋಧಿಸ್ತಾ ಇರೋ ಪ್ರಮುಖವಾದಂತ ಕಾರಣ ಅದು ಒಂದು ಬಗೆಯಲ್ಲಿ ಶಿಕ್ಷಣವನ್ನು ನಿರಾಕರಣೆ ಮಾಡಿ ಏನು ಹಿಂದೆ ಪದ್ಧತಿ ಇತ್ತು ಅದಕ್ಕೆ ತೆಗೆದುಕೊಂಡು ಅದ್ಯಾವುದು ಇವ್ರಿಗೆ ಅರ್ಥನೇ ಆಗ್ತಾ ಇಲ್ವಲ್ಲ ಅಂತ ನಾನು ಭಾವಿಸ್ತೇನೆ ಸರ್.
ಹೌದು. ನಾನು ಸಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಬೇ ವಿನಂತಿಸ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ನೀವು ಇದರಲ್ಲಿ ಪಾ ಪಾ ಇಂಟರ್ಫಿಯರ್ ಆಗಿ ಮಧ್ಯ ಪ್ರವೇಶ ಮಾಡಿ, ದಯವಿಟ್ಟು ಈ ಎರಡು ಅಂಶಗಳನ್ನ ಕೇಳ್ತಾ ಇದ್ದೀವಿ.
ಕರೆಕ್ಟ್
ನಿಮ್ಮ ಮುಂದಿನ ಹತ್ತು ವರ್ಷಗಳಿಗೆ ಸಾರ್ವಜನಿಕ ಶಿಕ್ಷಣ ಕುರಿತಾಗಿ ಪಬ್ಲಿಕ್ ಪಾಲಿಸಿಯನ್ನ ಡಿಕ್ಲೇರ್ ಮಾಡಿ, ಅಧ್ಯಯನ ಮಾಡಿ, ಡಿಕ್ಲೇರ್ ಮಾಡಿ.
ಕರೆಕ್ಟ್ ಹೌದು.
ಸರ್ ನಮಸ್ತೆ.
ನಮಸ್ಕಾರ.
ಇತ್ತೀಚಿನ ಬೆಳವಣಿಗೆ ನಿಮ್ಗೆ ಗೊತ್ತಿರೋಂತೆ public education, public exam sorry public education strengthening ಮಾಡ್ಬೇಕಂತ ನಾವು ಕೇಳ್ತಾ ಇದೀವಿ.
ಓ
ಅವ್ರು ಪಬ್ಲಿಕ್ ಎಕ್ಸಾಮ್ನ ಬೆಳೆಸ್ತಾ ಇದ್ದಾರೆ.
ಹ್ಮ್ ಮಾಡ್ತಾ ಇದ್ದೆ.
ಅದಕ್ಕೆ ಅವರು ಸಾರ್ವಜನಿಕ ಪಬ್ಲಿಕ್ ಎಕ್ಸಾಮ್ ಅಂತಲೇ ಕರಿತಾ ಇಲ್ಲ, ಪಬ್ಲಿಕ್ ಪರೀಕ್ಷೆ ಅಂತಲೇ ಕರೀತಾ ಇಲ್ಲ.
ಹ್ಮ್
ಯಾಕೆಂದರೆ ಅದು ಅಧಿಕೃತವಾಗಿ ಎಲ್ಲಿಯೂ ಕಾನೂನಾತ್ಮಕವಾಗಿ ನೋಟಿಫಿಕೇಶನ್ ಆಗಿಲ್ಲ.
ಹ್ಮ್
ಅದಕ್ಕೆ ಅವರು ಮೌಲ್ಯಾಂಕನ ಅಂತ ಕರೆದ್ಬಿಟ್ಟು ಅವ್ರು ಮೌಲ್ಯಾಂಕನ ಅಂತ ಹೇಳ್ತಾ ಇದ್ದಾರೆ. ಆದರೆ ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆ ತಯಾರಿಸಿ ಪರೀಕ್ಷೆ ನಡೆಸ್ತಾರೆ ಐದು, ಎಂಟು, ಒಂಬತ್ತು, ಹನ್ನೊಂದು.
ಎಲ್ಲ ಹೌದು ಹೌದು
ಇದು ಬಿ ಸಿ ನಾಗೇಶ್ ಮತ್ತು Suresh Kumar B J P ಪಕ್ಷದಲ್ಲೇ ಶುರು ಮಾಡಿದ್ದು.
ಅವ್ರ ಕಾಲದಲ್ಲಿ ಹೌದು
ಆಗ ನಾವೆಲ್ಲ ಅದನ್ನು ಪ್ರತಿಭಟಿಸಿದ್ವಿ. ಆದರೆ ಈ ಕಾಂಗ್ರೆಸ್ ಸರ್ಕಾರ ಅದನ್ನು ಮುಂದುವರಿಸ್ತಾ ಇದೆ, ಮೊದಲನೇದು. ಎರಡನೇದು, ಅವರು ಅದನ್ನು ಎಲ್ಲೂ ಚರ್ಚೆ ಚರ್ಚೆ ಮಾಡಲಿಲ್ಲ.
ಹೌದು
ಐದನೇ ತರಗತಿಗೆ, ಎಂಟನೇ ತರಗತಿ, ಒಂಬತ್ತನೇ ತರಗತಿಗೆ ಪಬ್ಲಿಕ್ ಪರೀಕ್ಷೆ ನಡೆಸಬೇಕಾದ್ರೆ ಅದು ಸಾಧಕ ಬಾಧಕಗಳ ಬಗ್ಗೆ ಸದನದಲ್ಲಿ ಮಂಡಿಸ್ಬೇಕಾಗಿತ್ತು, ಚರ್ಚೆ ಮಾಡಬೇಕಾಗಿತ್ತು, ಶಿಕ್ಷಣದ ಭಾಗಿದಾರ ಜೊತೆ ಚರ್ಚೆ ಮಾಡಬೇಕಾಯ್ತು.
ಹೌದು ಹೌದು.
ಅವರು ಮಾಡದೆ ಏಕಾಏಕಿ ತಂದಿರೋದು ಬಿ ಜೆ ಪಿಯ ಒಂದು ಸರ್ವಾಧಿಕಾರಿ ಗುಣ.
ಹ್ಮ್
ಕಾಂಗ್ರೆಸ್ನವರು ಎನ್ ಇ ಪಿಯನ್ನು ಬೈತಾ ಇದ್ರು.
ಹ್ಮ್
ಯಾಕೆ ಬೈತಾ ಇದ್ರು ಅಂದ್ರೆ ಅದು ಸಂಸತ್ನಲ್ಲಿ ಚರ್ಚೆ ಮಾಡಲಿಲ್ಲ, ನಮ್ಮ ಜೊತೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಲಿಲ್ಲ ಅಂತೇಳಿ.
ಕರೆಕ್ಟ್.
ಆದರೆ ಇವರು ಸಹ ಅದೇ ರೀತಿ ಚರ್ಚೆ ಮಾಡದೇ ಪಬ್ಲಿಕ್ ಎಕ್ಸಾಮ್ ನಡೆಸ್ತಾ ಇದ್ದಾರೆ. ಅದಕ್ಕೆ ಹೈಕೋರ್ಟಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಹೋಗಿ ಅದ್ಮೇಲೆ ಅಪೀಲ್ ಹಾಕಿದ್ರು, ಅದನ್ನು ತಡೆ ಹಿಡಿತು.
ಹ್ಮ್ ಹೌದು
ಮತ್ತು ನಿನ್ನೆ ಮಧ್ಯಂತರ ಕೊಟ್ಬಿಟ್ಟು ಆ ಸ್ಟೇ ಆರ್ಡರ್ ತೆಗೆಸ್ಬಿಟ್ಟು ಪಬ್ಲಿಕ್ ಎಕ್ಸಾಮ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ.
ಹೌದು
ಇದು ಎಲ್ಲಿಗೆ ಹೋಗ್ತಾ ಇದೆ ಈ ಥರ?
ಸರ್, ಇದು ದೊಡ್ಡ ದುರಂತ ಏನಂತ ಹೇಳಿದ್ರೆ, ವಿಶೇಷವಾಗಿ ಕಾಂಗ್ರೆಸ್ಸು ಮತ್ತೆ ನಮ್ಮ ಶಿಕ್ಷಣ ಸಚಿವರು ಯಾರೋ ಶಿಕ್ಷಣ ಹಕ್ಕು ಕಾಯ್ದೆಯನ್ನ ರೂಪಿಸಿ ಬಹಳ ಮಹದಾಸೆಯಿಂದ ಅದನ್ನ ರಾಷ್ಟ್ರಾದ್ಯಂತ ಜಾರಿಗೆ ತಂದ್ರು. ಮನಮೋಹನ್ ಸಿಂಗ್ ಅವರಿದ್ದಾಗ ದೇಶ ದೇಶ ಉದ್ದೇಶಿಸಿ ಭಾಷಣ ಮಾಡಿದ್ರು, ಯಾಕೆ ಈ ಕಾಯ್ದೆಯನ್ನ ತರ್ತಿದೀವಿ ಅಂತ.
ಎರಡ್ ಸಾವಿರದ ಒಂಬತ್ತರಲ್ಲಿ.
ಸೊ ಅವರು ರೂಪಿಸಿದ ಕಾಯ್ದೆಯನ್ನ ಯಾರಾದ್ರೂ ದೇಶದಲ್ಲಿ ಅವರೇ ಉಲ್ಲಂಘಿಸಿದ್ರೆ ಬಹುಶಃ ಕೀರ್ತಿ ಕರ್ನಾಟಕ ಸರ್ಕಾರಕ್ಕೆ ಸೇರ್ಬೇಕು.
ಹೌದು ಹೌದು
ಅವರೇ ಮಾಡಿದ ಕಾಯ್ದೆ ಇದು, ಬಹಳ ಮುಖ್ಯವಾದಂತ ಕಾಯ್ದೆ. ಆ ಕಾಯ್ದೆನಲ್ಲಿ ಬಹಳ ಸ್ಪಷ್ಟವಾಗಿ ಸೆಕ್ಷನ್ ಮೂವತ್ತರಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಯಾವುದೇ ಮಗು ಎಂಟನೇ ತರಗತಿ ಉತ್ತೀರ್ಣ ಆಗೋವರೆಗೆ ಯಾವುದೇ ಬೋರ್ಡ್ ಪರೀಕ್ಷೆಗಳನ್ನ ನಡೆಸುವಂತಿಲ್ಲ, ಬಹಳ ಸ್ಪಷ್ಟವಾಗಿ ಹೇಳುತ್ತೆ.
ಹೌದು
ಬಟ್ ಬಹಳ ದುರಾದೃಷ್ಟ ಏನಂದ್ರೆ ಕೋರ್ಟ್ಗಳಿಗೂ ಇದು ಅರ್ಥ ಆಗ್ತಾ ಇಲ್ಲ ಮತ್ತು ಈ ಕಡೆ ಅಧಿಕಾರಶಾಹಿಗೂ ಅರ್ಥ ಆಗ್ತಾ ಇಲ್ಲ. ಕೋರ್ಟ್ ಕೂಡ ನಿನ್ನೆ ತೀರ್ಮಾನ ಕೊಟ್ಟಿದೆ ನೋಡಿ. ಕೋರ್ಟು ಬಹಳ ಸ್ಪಷ್ಟವಾಗಿ ಸೆಕ್ಷನ್ ಮೂವತ್ತನ್ನ ಉಲ್ಲಂಘನೆ ಮಾಡಿದೆ. ಸೆಕ್ಷನ್ ಮೂವತ್ತರಲ್ಲಿ ಬಹಳ ಸ್ಪಷ್ಟವಾಗಿದೆ, ಯಾವುದೇ ಬೋರ್ಡ್ ಎಕ್ಸಾಮ್ ಅನ್ನ ಮಕ್ಕಳು ಪರೀಕ್ಷೆಯನ್ನ ಪಾಸ್ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ.
ಸರ್, ಒಂದು ಇಲ್ಲಿ ಇವ್ರು ಬೋರ್ಡ್ ಎಕ್ಸಾಮ್ ಅಂತ ಕರೀತಿಲ್ವಲ್ಲ,
ಬೋರ್ಡ್ ಅಲ್ಲ ಅಲ್ಲ ಸರ್, ಬೋರ್ಡ್ ಎಕ್ಸಾಮ್ ಅಂತ ಇವ್ರಿ ಅಂದ್ರೆ ಈಗ ಒಂದು ಬೋರ್ಡ್ ಎಕ್ಸಾಮ್ಗೆ ಡೆಫಿನಿಷನ್ ಏನಂದ್ರೆ, ಒಂದು ಸಾರಿ ನೀವು ಕೇಂದ್ರೀಕೃತವಾದಂತಹ ಪ್ರಶ್ನೆ ಪತ್ರಿಕೆಯನ್ನ ಸರಬರಾಜು ಮಾಡಿದ್ರೆ ಅದು ಬೋರ್ಡ್ ಎಕ್ಸಾಮ್.
ಬಟ್ ಇವ್ರು ನಮಗೆ ಬೆಕ್ಕಿ ಕಣ್ಣು ಮುಚ್ಕೊಂಡು ಹಾಲು ಕುಡಿತಾ ಇದ್ದಾರೆ ಅಷ್ಟೇ.
ಅಲ್ಲ, ಅವ್ರು ಏನಂತ ಹೇಳಿದ್ರೆ ಈಗ ನೋಡಿ ಅವ್ರಿಗೇನಾಗ್ಬಿಟ್ಟಿದೆ, ಇದೊಂದು ಮೊಂಡಾಟ, ಇದು ಮೊಂಡಾಟ. ಇದು ನಿಜವಾಗ್ಲೂ ವಿಷಯ ತಿಳಿದು ಅವರು ತಂದಂತ ಕಾಯ್ದೆಯನ್ನ ನಿಜವಾಗ್ಲೂ ಅವ್ರು ಗೌ ಗೌರವಿಸಿದ್ರೆ ಇದನ್ನ ಮಾಡಕ್ ಹೋಗ್ತಿರ್ಲಿಲ್ಲ. ಮತ್ತೆ ಬಹಳ ಸ್ಪಷ್ಟವಾಗಿ ಆರ್ ಟಿ ಆಕ್ಟಿನ ರೂಲ್ ಟ್ವೆಂಟಿ ತ್ರೀನಲ್ಲಿ ಕೇಂದ್ರದ ರೂಲ್ಸ್ ಅಲ್ಲಿ ಈ ಹೇಗ್ ಮಾಡ್ಬೇಕು ಅಂತಿದೆ. ಪ್ರತಿ ತರಗತಿವಾರು ನೀವು ವಿಷಯವಾರು ಮಕ್ಕಳು ಏನನ್ನ ಕಲಿಬೇಕು ಅಂತಕ್ಕಂಥದ್ದನ್ನ ಪಟ್ಟಿ ಮಾಡ್ಬೇಕು, ಮತ್ತದನ್ನ ಕಲಿತಿದಾರ ಇಲ್ವಾ ಅಂತಕ್ಕಂಥದ್ದನ್ನ ವರ್ಷಕ್ಕೊಂದ್ಸಾರಿ ಟೆಸ್ಟ್ ಮಾಡೋದಲ್ಲ, ನೀವು ದಿನನಿತ್ಯವೂ ಅದನ್ನ ಪರೀಕ್ಷೆ ಮಾಡುವ, ದಿನನಿತ್ಯವೂ ಮೌಲ್ಯಮಾಪನ ಮಾಡ್ಬೇಕು. ಅದಕ್ಕೆ ಅವರು ಕಂಟಿನ್ಯೂಯಸ್ ಅಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತ ಬಹಳ ಸ್ಪಷ್ಟವಾಗಿ ಆರ್ ಟಿ ಇ ಕಾಯ್ದೆ ಈ ವಿಷಯದಲ್ಲಿ ಬಹಳ ಸ್ಪಷ್ಟತೆ ಇದೆ. ಆದ್ರೆ ನಮಗಾಗ್ತಿರೋ ನೋವೇನಂದ್ರೆ, ಕಾಯ್ದೆಯನ್ನ ತಂದೋರೆ ಅದನ್ನ ಉಲ್ಲಂಘಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಆ ಕಾಯ್ದೆಯ ಆಶಯವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಕೋರ್ಟ್ಗಳು ಕೂಡ ಎಲ್ಲೋ ಸೋತಿದಾವೆ. ಸೊ ಇದರಿಂದ ಬಲಿಪಶು ಆಗ್ತಾ ಇರ್ತಕ್ಕಂಥದ್ದು ಮಕ್ಕಳು
ಅದರಲ್ಲಿಯೂ ಗ್ರಾಮೀಣ ಭಾಗದ ವಂಚಿತ ಸಮುದಾಯದ ಮಕ್ಕಳು.
ಖಂಡಿತ. ಯಾಕಂದ್ರೆ ಆರ್ ಟಿ ಇ ಕಾಯ್ದೆ ಎಲ್ಲೂ ಕೂಡ ಮಕ್ಕಳನ್ನ ಕಲ್ಸಿ ಕಲಿಸ್ಬಾರ್ದು ಅಂತ ಹೇಳ್ತಿಲ್ಲ. ಅವರು ಒಂದೇ ಮಗುವನ್ನ ಒಂದೇ ತರಗತಿನಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ತಡೆ ಹಿಡಿಬಾರ್ದು ಅಂದ್ರೆ ಅರ್ಥ ಏನು ಅಂದ್ರೆ, ಆ ಮಕ್ಳಿಗೆ ಚೆನ್ನಾಗ್ ಕಲ್ಸಿ, ಪ್ರಭುತ್ವದ ಮಟ್ಟಕ್ಕೆ ಕಲ್ಸಿ ಅಂತ ಆರ್ ಟಿ ಇ ಕಾಯ್ದೆ ಹೇಳಿದ್ರೆ, ಇವ್ರು ಅದನ್ನ ಬಹಳ ಭಿನ್ನವಾದ ರೀತಿ, ಅಂದ್ರೆ ನನಗನ್ಸುತ್ತೆ ಅವರಿಗೆ ಒಂದು ಶಿಕ್ಷಣದ ಪ್ರಕ್ರಿಯೆ, ಕಲಿಕಾ ಪ್ರಕ್ರಿಯೆ, ಮೌಲ್ಯಮಾಪನದ ಪ್ರ ಪ್ರಕ್ರಿಯೆ ಬಗ್ಗೆ ಕನಿಷ್ಠ ತಿಳುವಳಿಕೆ ಕೂಡ ಇಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಅವರು ಕನಿಷ್ಠ ತಿಳುವಳಿಕೆ ಇದ್ದು ಆರ್ ಟಿ ಇ ಆಕ್ಟ್ ಅನ್ನ ಓದಿದ್ರೆ ಬಹುಶಃ ಈ ತರದ ಕೆಲಸಗಳಿಗೆ ಅವರು ಕೈ ಹಾಕ್ತಾ ಇರ್ಲಿಲ್ಲ. ಅವ್ರೇನ್ ಮಾಡ್ತಾ ಇದ್ರು, ಆ ಶಾಲಾ ಹಂತದಲ್ಲಿ ಪರೀಕ್ಷೆಗಳನ್ನ ನಡೆಸಿ ಆ ಶಿಕ್ಷಕರು ಆ ಪರೀಕ್ಷೆಗಳನ್ನ ನಡೆಸೋದ್ರ ಮೂಲಕ ಮಕ್ಳು ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಅದನ್ನ ಸರಿಪಡಿಸ್ಲಿಕ್ಕೆ ಬೇಕಾದಂತ ಎಲ್ಲಾ ಕ್ರಮಗಳನ್ನ, ಮತ್ತೆ ಈ ಮೌಲ್ಯಮಾಪನಕ್ಕೆ ಏನ್ ಹಣ ಹಾಕ್ತಿವಲ್ಲ ಸುಮಾರು ಕೋಟಿಗಳಷ್ಟು, ಅದನ್ನ ಶಾಲೆಗಳಿಗೆ ಕೊಡ್ಬೋದಾಗಿತ್ತು.
ಹೌದು ಹೌದು ಹೌದು
ಶಿಕ್ಷಕರು ಅವ್ರನ್ನ ಅವ್ರನ್ನ ಎಂಪವರ್ ಮಾಡ್ಬೋದಾಯ್ತು.
ಮಾಡ್ಬೋದಾಗಿತ್ತು.
ಸೊ ಒಟ್ಟು ಇಷ್ಟು ಗೊಂದಲಕ್ಕೆ ಕಾರಣ ನಾವು ಸಮರ್ಪಕವಾಗಿ ಶಿಕ್ಷಣ ಹಕ್ಕು ಕಾಯ್ದೆಯನ್ನ ಜಾರಿಗೊಳಿಸಿರೋದು ಸರ್, ಆ ಅರ್ಥಕೊಂಡಿಲ್ಲ ಸರ್.
ಅರ್ಥಕೊಂಡಿಲ್ಲ ಅರ್ಥಕೊಂಡಿಲ್ಲ
ನಾನು ಅದನ್ನೇ ಹೇಳಿದೆ, ಎಷ್ಟೊಂದ್ ಸಾರಿ ಹೇಳಿದೀನಿ, ಈ ಸರ್ಕಾರ ಬಂದ ತಕ್ಷಣ ಮಾಡ್ಬೇಕಾದ ಮೊದಲನೇ ಕೆಲಸ ಮುಂದಿನ ಹತ್ತು ವರ್ಷದಲ್ಲಿ ನಾವು ಶಿಕ್ಷಣ ಹಕ್ಕು ಕಾಯ್ದೆಯನ್ನ ಯಾವ ರೀತಿ ಜಾರಿ ಮಾಡ್ತೀವಿ ಅನ್ನೋದಕ್ಕೆ ಒಂದು ರೋಡ್ ಮ್ಯಾಪ್ ಅನ್ನ ತಯಾರು ಮಾಡಿ. ಆ ಶಿಕ್ಷಣ ಹಕ್ಕು ಕಾಯ್ದೆನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೇವೆ ಏನೆಲ್ಲಾ ಶಾಲೆಗಳಿರ್ಬೇಕು ಅಂತ. ನೋಡಿ, ಈಗ ಈ ರಾಜ್ಯದಲ್ಲಿ ಶಿಕ್ಷಕರ ಹುದ್ದೆಗಳು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಖಾಲಿ ಇದಾವೆ. ಆಮೇಲೆ ಎಲ್ಲಾ ಬಹುತೇಕ ಶಾಲೆಗಳಲ್ಲಿ ಮೂಲ ಸೌಕರ್ಯದ ಕೊರತೆ ಇದ್ದಿದ್ದಾವೆ. ನಾವು ಹೋಗಿ ಈ ರೀತಿಯ ಪರೀಕ್ಷೆಗಳನ್ನ ಮಾಡ್ತೀವಿ ಅಂದ್ರೆ ನೀವು ಕಲಿಸ್ದೇನೆ ಪರೀಕ್ಷೆ ಮಾಡ್ತಕ್ಕಂಥದ್ದು ಎಷ್ಟು ನಿಜವಾಗ್ಲೂ ಅದು ಅದೊಂದು ನೈತಿಕತೆಯ ಪ್ರಶ್ನೆ. ಕಲಿಸಿದ್ರೆ ಪರೀಕ್ಷೆಯ ಅವಶ್ಯಕತೆನೇ ಇಲ್ಲ.
ಇಲ್ಲ.
ನೋಡಿ, ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತ ಪೀಸಾ ಪರೀಕ್ಷೆ ಏನಿದೆ ಪ್ರಪಂಚದ ಮಟ್ಟದಲ್ಲಿ, ಅಲ್ಲಿ ಭಾರತ ಭಾಗವಹಿಸೇ ಇಲ್ಲ. ಅಲ್ಲಿ ಭಾಗವಹಿಸಿರ್ತಕ್ಕಂಥ ಬಹುತೇಕ ದೇಶಗಳು ಅವರವರ ಶಿಕ್ಷಣವನ್ನ ಅವ್ರ ಮಾತೃಭಾಷೆನಲ್ಲೇ ಕೊಡ್ತಾರೆ, ಬಹಳ ಉನ್ನತ ಸ್ಥಾನದಲ್ಲಿದ್ದಾರೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅಮೆರಿಕ, ಯು ಕೆ ಅಂತ ದೇಶಗಳು ಹತ್ತನ್ನ ಹತ್ ಹತ್ತರ ನಂತರ ಬರ್ತವೆ. ಈ ಮೊದಲ ಹತ್ತು ದೇಶಗಳು ಬಹಳ ಅದ್ಭುತವಾಗಿ ಶಿಕ್ಷಣ ವ್ಯವಸ್ಥೆಯನ್ನ ಕಟ್ಕೊಂಡಿದ್ದಾವೆ. ಸೊ ಆ ತರದ ಮಾದರಿಗಳು, ಆ ತರದ ಒಂದು ಚಿಂತನೆನೇ ನಮ್ಗಿಲ್ಲ ಅನ್ಸುತ್ತೆ.
ಇಲ್ಲಿ ಎರಡು ಥರ ಅಂಶಗಳಿದ್ದಾವೆ ಸರ್. ಒಂದು ಆರ್ ಟಿ ಎ ಕಾಯ್ದೆಯ ಮೂಲಕ ನೋಡೋಣ.
ಹೌದು
R T E C C A ಬಗ್ಗೆ ಭಾಳ ಸ್ಪಷ್ಟವಾಗಿ ಮಾತಾಡುತ್ತೆ, ಕಂಟಿನ್ಯೂಸ್ ಅಂಡ್ ಕಾಮ್ ಕಾಂಪ್ರಹೆನ್ಸಿವ್ ಎವಾಲ್ಯೂಯೇಷನ್ ಅಂತೇಳಿ.
ಹೌದು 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 ಹೌದು
ಇವ್ರು ಅದನ್ನು ಯಾವ ಮಟ್ಟಕ್ಕೆ ತಿಳಿಸ್ಬಿಟ್ಟಿದ್ದಾರೆ ಅಂತಂದ್ರೆ, ವರ್ಷಕ್ಕೆ ಎರಡು ಎಕ್ಸಾಮ್ ನಡೆಸ್ತಾರೆ, ಸಮೇಟಿವ್ ಒನ್, ಸಮೇಟಿವ್ ಟು, ಅದು ಸೆಮಿಸ್ಟರ್ ಅಂತ ಅಂದ್ಬಿಡ್ತಾರೆ.
ಹೌದು
ಆಮೇಲೆ ಫಾರ್ಮೇಟಿವ್ ಅಂತ ಹೇಳ್ಬಿಟ್ಟು ನಾಲ್ಕು ಎಕ್ಸಾಮ್ ನಡೆಸ್ತಾರೆ. ಇವೆಲ್ಲ ಸೇರಿಸಿ ಸಿ ಸಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಶಿಕ್ಷಕರ ಮೇಲೆ ಒತ್ತಡ ಬೀಳ್ತಾ ಇದೆ, ಮಕ್ಕಳ ಮೇಲೆ ಒತ್ತಡ ಬೀಳ್ತಾ ಇದೆ. ಕಂಟಿನ್ಯೂಸ್ ಆಗಿ ಎಕ್ಸಾಮ್ ಬರಿಬೇಕು, ಇವ್ರು ಮೌಲ್ಯಮಾಪನ ಮಾಡಬೇಕು. ಅಂದ್ರೆ ಇಡೀ ಹಿಂದೆ ಬಿಜೆಪಿ ಸರ್ಕಾರ ಹಾಗೆ ಯೋಚನೆ ಮಾಡ್ತಾ ಇತ್ತು, ಈಗಿನ ಕಾಂಗ್ರೆಸ್ ಸರ್ಕಾರ ಸಹ ಬಹುಶಃ ಅವರ ನಡವಳಿಕೆಗಳು ನೋಡಿದ್ರೆ ಅದೇ ರೀತಿ ಅನ್ಸುತ್ತೆ. ಪರೀಕ್ಷೆಯನ್ನೇ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಯನ್ನ ಮೌಲ್ಯಮಾಪನ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ಬಹಳ ಸ್ಪಷ್ಟವಾಗಿ ತಿಳ್ಕೊಂಡಿದ್ದಾರೆ. ಆಮೇಲೆ ಸೆಕ್ಷನ್ ಸಿಕ್ಸ್ಟೀನ್ ಈ ನೋ ಡಿಟೆನ್ಷನ್ ಪಾಲಿಸಿ ಅಂತ ಇರೋದನ್ನ ಕೂಡ ಅದನ್ನು ಹಿಂದೆ ಬಿಜೆಪಿ ಸರ್ಕಾರ ತಿದ್ದುಪಡಿ ಮಾಡ್ತು.
ಹೌದು ಕರುಣೆ ತಿದ್ದುಪಡಿ. ಹೌದು
ಇವ್ರು ಬಂದ ತಕ್ಷಣ ಮಾಡ್ಬೇಕಾಗಿದ್ದೇನು ಅಂತಂದ್ರೆ ಅದನ್ನ ಮರಳಿ ನೋ ಡಿಟೆನ್ಷನ್ ಪಾಲಿಸಿಗೆ ಏನಿತ್ತಲ್ಲ ಅದಕ್ಕೆ ಮರಳಿ ತಿದ್ದುಪಡಿ ಮಾಡಿ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ವಂಚಿತ ಸಮುದಾಯದ ಗ್ರಾಮೀಣ ಭಾಗದ ಮಕ್ಕಳಿಗೆ ಶಿಕ್ಷಣ ಎಲ್ಲಿಯೂ ವಂಚಿತರಾಗದಂತೆ ನೋಡ್ಕೊಳ್ಬೇಕಾಗಿತ್ತು.
ಹೌದು,
ಆ ಕಾಳಜಿ ಇಲ್ಲ. ಇನ್ನು ಎರಡನೇ ಅಂಶ ಏನು ನೋಡಿ, ಕೆಲವು ತಿಂಗಳ ಹಿಂದೆ ಎನ್ ಜಿ ಒ ಪ್ರಥಮ ಒಂದು ಆ ಒಂದು ವರದಿ ಕೊಡುತ್ತೆ, ಕಳೆದ ಹತ್ತು ವರ್ಷಗಳಿಂದ ವರದಿ ಕೊಡ್ತಾ ಇದೆ.
ಕರೆಕ್ಟ್, ಆಸೆ ರಿಪೋರ್ಟ್.
ಅವ್ರು ಹತ್ತು ವರ್ಷಗಳಿಂದ ಕೊಡ್ತಿರೋಂಥದ್ದು ಏನಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಏನೂ ಸೌಲಭ್ಯಗಳಿಲ್ಲ, ಮೂರನೇ ಕ್ಲಾಸ್ ತರಗತಿಯ ಮಕ್ಕಳಿಗೆ ಮಗ್ಗಿ ಬರ್ತಾರೆ, ಒಟ್ಟು ಇಡೀ ಒಂದು ದುಸ್ಥಿತಿಯನ್ನ ಹೇಳ್ತಾರೆ. ಅದು ಇರ್ಬೋದು, ಅದು ಬೇರೆ ಪ್ರಶ್ನೆ. ಅವ್ರ ಉದ್ದೇಶ ಏನು ಅಂದ್ರೆ ಪದೇ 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 ಕರ್ನಾಟಕದ ಸರ್ಕಾರಿ ಶಾಲೆಗಳು ಅತ್ಯಂತ ದುಸ್ಥಿತಿಯಲ್ಲಿದೆ ಅಂತ ಬಿಂಬಿಸ್ಬಿಟ್ಟು ನಮಗೆ ಅದನ್ನು ಒಪ್ಪಿಸ್ಬಿಟ್ಟು ಆ ನಂತರ ಅದಕ್ಕೆ ಬೇಕಾದಂತೆ ಟೂಲ್ಸ್ ಅವರೇ ಕೊಡ್ತಾ ಇದ್ದಾರೆ. ಇವೆಲ್ಲ ಅವರಿಂದ ಬಂದಿರೋಂಥ ಟೂಲ್ಗಳೇ. ಈಸಿ ಅಲ್ಲಿ ಚೈಲ್ಡ್ಹುಡ್ ಕೇರ್ ಅಂತ ಅನ್ನೋದು, ಇದನ್ನ ಮಾಡಿಸಿ ಇದನ್ನ ಮಾಡಿಸಿ ಫಾರ್ಮೇಟಿವ್ ಮಾಡಿ ಅಂತ ಅನ್ನೋದು ಎಲ್ಲವೂ ಅವರಿಂದ ಎರವಲು ಪಡೆದಿರೋಂಥವು. ಈ ಸರ್ಕಾರಕ್ಕೆ ತನ್ನದೇ ಆದಂತಹ ಒಂದು ಶಿಕ್ಷಣ ನೀತಿ, ಸಾರ್ವಜನಿಕ ಶಿಕ್ಷಣ ನೀತಿ ಬಗ್ಗೆ ಇಲ್ಲದೇ ಇರೋದ್ರಿಂದನೇ ಮತ್ತು ಬಿ ಸಿ ನಾಗೇಶ್, ಸುರೇಶ್ ಕುಮಾರ್ ಯೋಚನೆ ಮಾಡಿದ ಇವರು ಕೂಡ ಪರೀಕ್ಷೆ ಮೂಲಕನೇ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಯನ್ನ ಆ ಮೌಲ್ಯಮಾಪನ ಮಾಡಕ್ ಹೊರಟಿರೋದ್ರಿಂದನೇ ಈ ದುರಂತ ಸಂಭವಿಸ್ತಾ ಇದೆ. ಬಟ್ ಮೂರನೇದು ಬಹಳ ಮುಖ್ಯ ಅಂತಂದ್ರೆ ನಮಗೆ ಅನಿತಾ ಕೌಲ್ ಅಂತಹ I A S ಅಧಿಕಾರಿಯ ಕೊರತೆ ಈಗ ಕಾಣ್ತಾ ಇದೆ. ಯಾಕಂದ್ರೆ ಆರ್ ಟಿ ಎ ಹಿಂದಿನ ಪ್ರೇರಣಾ ಶಕ್ತಿ ಅದಕ್ಕೆ ಸಾ ಎಫರ್ಟ್ ಹಾಕಿದ್ದು ಅನಿತಾ ಕೌಲ್ ಅಂತ I A S S ಅಧಿಕಾರಿ.
ಹ್ಮ್, correct.
ನಲಿಕಲಿ ಅಂತ ತಂದು ನಲಿಕಲಿ ನಂತರ ಏನಂತ ಅದು ಬೇರೆ ಪ್ರಶ್ನೆ.
ಹೌದು
ಅವ್ರಿಗೊಂದು ಬದ್ಧತೆ ಇತ್ತು, ಶಿಕ್ಷಣದ ಬಗ್ಗೆ ಒಂದು ಕಾಳಜಿ ಇತ್ತು, ಆ ಕಾರಣಕ್ಕೆ ಆರ್ ಟಿ ಯಾಕೆ ಬರಕ್ ಸಾಧ್ಯ ಆಯಿತು.
ಹೌದು
ಅಂತ ಒಬ್ಬ I A S ಅಧಿಕಾರಿ ಇವತ್ತು ನಾವು ಕಾಣ್ತಾ ಇಲ್ಲ. ಅದರ ಬದಲಿಗೆ ಈ ರೀತಿಯ ಸರ್ಕಾರಗಳನ್ನ ಪರೀಕ್ಷೆಗಳನ್ನು ನಡೆಸಿ, ಪಬ್ಲಿಕ್ ಪರೀಕ್ಷೆ ನಡೆಸಿ, ಆ ಮೂಲಕ ಮಕ್ಕಳನ್ನ, ಗ್ರಾಮೀಣ ಭಾಗದ ಮಕ್ಕಳನ್ನ ಶಿಕ್ಷಣ ಹೊರದೂಡಿ ಎನ್ನುವ ಸಲಹೆ ಕೊಡುವಂತಹ I A S ಅಧಿಕಾರಿಗಳೇ ಇಲ್ಲಿ ಕಾಣ್ತಾ ಇದ್ದಾರೆ.
ಸರ್, ಇದು ಈ ಪರೀಕ್ಷೆ ಹಿಂದೆ ಪರೀಕ್ಷೆಗಳಿರೋದೇ ಒಂದು ಫಿಲ್ಟ್ರೇಷನ್ ಥಿಯರಿ. ಪರೀಕ್ಷೆಗಳು ಒಂದು ಶ್ರೇಷ್ಠತೆಯ ಮೂಲದಿಂದ ಉಟ್ಕೋತವೆ.
ಹೌದು
ನಾವು ಶ್ರೇಷ್ಠ, ನಾವು ಹೆಚ್ಚು ಅಂಕಗಳು, ಅದು ಶ್ರೇಷ್ಠತೆ ಒಂದ್ ರೀತಿಯ ವ್ಯಾಧಿ, ಅದು ರೋಗ.
ಹೌದು ಹೌದು ಹೌದು
ಸೊ ನೀವು ಪರೀಕ್ಷೆಯನ್ನ ಮಾಡ್ತಕ್ಕಂತಹದ್ದೇ ಆ ವ್ಯಾಧಿಯನ್ನ ಒಂದ್ ರೀತಿ ಹರಡ್ತಕ್ಕಂತಹದ್ದು.
ಹೌದು
ನೀವು ನಿಜವಾಗ್ಲೂ ಮಾಡ್ಬೇಕಾದಂತಹದ್ದು ಕಲಿಕೆ ಮತ್ತು ಮಗು ನಿರಂತರವಾಗಿ ಕಲಿತಿದ್ಯಾ ಅಂತಕ್ಕಂಥದ್ದನ್ನು ನಿರಂತರವಾಗಿ ಮೌಲ್ಯಮಾಪನ ಮಾಡೋದು. ಇವತ್ತು ಕಲ್ತಂತ ಅಂಶವನ್ನ ಮಗು ಇವತ್ತೇ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ತಕ್ಷಣ ಅದನ್ನ ಗುರುತಿಸಿ ಇವತ್ತೇ ಅದಕ್ಕೆ ಪರಿಹಾರವನ್ನ ಕಂಡ್ಕೊಳ್ತಕ್ಕಂಥದ್ದು ನಿಜವಾದ ಶಿಕ್ಷಣ ವ್ಯವಸ್ಥೆ.
ಹೌದು
ಆದ್ರೆ ದುರದೃಷ್ಟವಶಾತ್ ನಮ್ಮದು ಶಿಕ್ಷಣ ವ್ಯವಸ್ಥೆ ಅಲ್ಲ ಅದು, ಇದು ಪರೀಕ್ಷಾ ಕೇಂದ್ರಿತ ಶಿಕ್ಷಣ ವ್ಯವಸ್ಥೆ.
ಹೌದು.
ಇಡೀ ಶಿಕ್ಷಣ ಕೊಡ್ತಿರೋದೇ ನಾವು ಪರೀಕ್ಷೆಗೋಸ್ಕರ.
ಇದು ಕಲಿಕೆಯ ಕೇಂದ್ರಿತ ಅಲ್ಲ, ಇದು
ಕಲಿ ಕಲಿಕಾ ಕೇಂದ್ರಿತ ಅಲ್ಲ, ಮಕ್ಕಳ ಸ್ನೇಹಿ ಅಲ್ಲ. ಅದಕ್ಕೋಸ್ಕರನೇ ಶಿಕ್ಷಣ ಹಕ್ಕು ಕಾಯ್ದೆನಲ್ಲಿ ಭಯಮುಕ್ತ ಮತ್ತೆ ಆತಂಕ ಮುಕ್ತ ಈ ತರದ ವ್ಯವಸ್ಥೆನಲ್ಲಿ ನಾವು ಕಲಿಕೆಯನ್ನ ಮಾಡ್ಬೇಕು.
ಇನ್ನೊಂದು ಮುಖ್ಯವಾಗಿದೆಯಲ್ಲ, ಪೋಷಕರ ಸಂದರ್ಶನ ಮಾಡುವಂತಿಲ್ಲ, ಬಹಳ ಮುಖ್ಯ.
ಆ ಹೌದು, ಎಲ್ಲೂ ಮಾಡೋ ಹಾಗಿಲ್ಲ. ಸೆಕ್ಷನ್ ತರ್ಟೀನು ಸಂದರ್ಶನ ಮಾಡಿ ಮಕ್ಕಳನ್ನ ತಗೊಳ್ಳೋ ಹಾಗಿಲ್ಲ, ಡೊನೇಷನ್ಸ್ ಅನ್ನ ತಗೊಳ್ಳೋ ಹಾಗಿಲ್ಲ.
Then
ಇವೆಲ್ಲವನ್ನ ಆರ್ ಟಿ, ಅದಕ್ಕೇನೆ ಆರ್ ಟಿ ಕಾಯ್ದೆ ಬಹುಶಃ ನಾವು ಈ ಒಂದು ಥರ್ಡ್ ಮಿಲೇನಿಯಂ ಅಲ್ಲಿ ಕಂಡ್ಕೊಂಡಂತ ಒಂದು ಮಹತ್ವದ ಕಾಯ್ದೆ. ಆರ್ ಟಿ ಏನೋ ರೈಟ್ ಟು ಇನ್ಫಾರ್ಮೇಶನ್ ಕಾಯ್ದೆ ನಂತರ ಬಹುಶಃ ಬಹುದೊಡ್ಡ ಮಹತ್ವದ ಕಾಯ್ದೆ ಅಂದ್ರೆ ರೈಟ್ ಟು ಎಜುಕೇಶನ್ ಆಕ್ಟ್.
ಹೌದೌದು ಹೌದೌದು
ಆದ್ರೆ ಅದನ್ನ ತಂದವರೇ ಅದನ್ನ ದಿನನಿತ್ಯ ಉಲ್ಲಂಘಿಸ್ತಾ ಕುಳಿತ್ರೆ ನಾವು ಏನನ್ನ ಹೇಳ್ತೇವೆ? ನೀವು ಹೇಳಿದ್ರಿ ಈಗ ಬಿಜೆಪಿನವರು ಅದಕ್ಕೆ ಅಮೆಂಡ್ಮೆಂಟ್ ಅನ್ನು ತಂದಿದ್ದೆ ಸೆಕ್ಷನ್ ಸಿಕ್ಸ್ಟೀನ್ಗೆ ಈ ಶ್ರೇಷ್ಠತೆಯ ವ್ಯಾಧಿಯಿಂದ, ವ್ಯಸನದಿಂದ ವ್ಯಸನದಿಂದ.
ಸಿಕ್ಸ್ಟೀನ್ಗೆ ವ್ಯಸನದಿಂದ ವ್ಯಸನದಿಂದ ಹೌದು ಹೌದು.
ಯಾಕೆಂದ್ರೆ ಅವರು ಎಲ್ಲಾ ಮಕ್ಕಳು ಕಲ್ತು ಪಾಸ್ ಆಗೋದು ಒಂದ್ ರೀತಿ ಸೈಜ್. ಅದಕ್ಕೆ ತಾನೇ ಶಿಕ್ಷಣದ ನಿರಾಕರಣೆಯನ್ನೇ ತಮ್ಮ ಜೀವನದ ಕ್ರಮವನ್ನಾಗಿರ್ಸ್ಕೊಂಡಿರೋರ ಹತ್ರ
ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಶಿಕ್ಷಣ ಸಾರ್ವತ್ರೀಕರಣಗೊಳ್ತು, ಮತ್ತೆ ಸಾರ್ವತ್ರೀಕರಣಗೊಳ್ಳಬಾರ್ದು ಅಂತಾನೆ ಪರೀಕ್ಷೆ ತರ್ತಾರೆ ಅದು.
ಹಿಂದಕ್ಕೆ ಹೋಗ್ತಾ ಇದೀವಿ ನಾವು. ಶಿಕ್ಷಣ ನೀತಿಯನ್ನು ವಿರೋಧಿಸ್ತಾ ಇರೋ ಪ್ರಮುಖವಾದಂತ ಕಾರಣ ಅದು ಒಂದು ಬಗೆಯಲ್ಲಿ ಶಿಕ್ಷಣವನ್ನ ನಿರಾಕರಣೆ ಮಾಡಿ ಏನು ಹಿಂದೆ ಪದ್ಧತಿ ಇತ್ತು ಅದಕ್ಕೆ ತೆಗೆದುಕೊಂಡು ಅದ್ಯಾವ್ದು ಇವ್ರಿಗೆ ಅರ್ಥನೇ ಆಗ್ತಾ ಇಲ್ವಲ್ಲ.
ಹೌದು,
ನನಗೆ ಒಂದ್ ಯಾವಾಗ್ಲೂ ಕಾಡೋ ಪ್ರಶ್ನೆ ಏನಂದ್ರೆ, ಸೈದ್ಧಾಂತಿಕವಾಗಿ ಮಾಡ್ಬೇಕಾದಂತ ಹೋರಾಟವನ್ನ ಇಷ್ಟು ಅವರು ಆ ಒಂದು ತಿಳಿಗೊಳಿಸಿದ್ದಾರೆ ಅದಕ್ಕೆ ಯಾವುದೇ ರೀತಿ.
ಕ್ಷುಲ್ಲಕವಾಗಿ.
ಸೊ ಹಾಗಾಗಿ ನಾನು ಹಿಂದೆ ಹೇಳಿದೆ, ಮೊದಲು ನೀವು ಮಾಡಿ ಆರ್ ಟಿ ಕಾಯ್ದೆಯನ್ನ ಜಾರಿಗೆ ತನ್ನಿ ಅಂತ. ಸರ್, ಎರಡನೇದು ಬಹಳ ಮುಖ್ಯವಾದಂತಹ ಅಂಶ ಏನಂತ ಹೇಳಿದ್ರೆ, ಈಗ ಕಲಿಕೆಯಲ್ಲಿ ನಾವು ಆ ಮಗು ಏನನ್ನ ಕಲೀಲೇಬೇಕು ಅಂತಕ್ಕಂಥದ್ದನ್ನು ಗುರುತಿಸಿದ್ದೇವೆ. ಅದನ್ನ ಮಾಡ್ಲಿಕ್ಕೆ ಬಹಳ ಸ್ಪಷ್ಟವಾಗಿ ಅವಕಾಶ ಇರೋದು ಶಾಲಾ ಹಂತದಲ್ಲಿ. ಶಾಲಾ ಹಂತದಲ್ಲಿರ್ತಕ್ಕಂಥ ಶಿಕ್ಷಕರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ತಕ್ಕಂಥ, ಅವರಿಗೆ ಹೆಚ್ಚಿನ ವೇಳೆಯನ್ನ ಒದಗ ನೋಡಿ, ಈಗ ಎಲೆಕ್ಷನ್ ಬಂತು ಅಂತ ಹೇಳಿದ್ರೆ ಯಾವ ಶಿಕ್ಷಕನು ಶಾಲೆಯಲ್ಲಿ ಇದ್ ಪಾಠ ಮಾಡಲ್ಲ, ಬರೀ ಅವರು ಎಲೆಕ್ಷನ್ ಕೆಲಸ ಮಾಡ್ಕೊಂಡೆ ಅವರ ಇದು. ಹಾಗಾಗಿ ನಾನು ಯಾವಾಗ್ಲೂ ಒಂದು ತಮಾಷೆ ಮಾಡ್ತಿರ್ತೇನೆ, ಶಿಕ್ಷಕರು ಪಾಠ ಮಾಡೋದ್ಕಿಂತ ಹೆಚ್ಚಾಗಿ ಬೇರೆ ಕೆಲಸಗಳನ್ನ ಮಾಡೋದೇ ಜಾಸ್ತಿ ಮಾಡ್ತಿರ್ತಾರೆ.
ಹೌದು
ಸೊ ಇಂತಹ ಸಂದರ್ಭದಲ್ಲಿ ನೀವು ಪರೀಕ್ಷೆಯನ್ನ ಮಾಡ್ತೇವೆ, ಕಲಿಕೆಯನ್ನ ನೋಡಲ್ಲ ಅಂತ ಹೇಳಿದ್ರೆ ಯಾಕೆ ಬೇಕು ಪರೀಕ್ಷೆ?
ಹೌದು
ಪರೀಕ್ಷೆ ನಡೆಸ್ತಕ್ಕಂಥದ್ದು ಕಲಿಕೆಯಲ್ಲಿ ನಾವು ಆಗ ಕಲಿಕೆ ಬಹಳ ವ್ಯವಸ್ಥಿತವಾಗಿ ಪ್ರಭುತ್ವದ ಮಟ್ಟಕ್ಕೆ ಕಲಿಕೆ ಆಗಿದ್ರೆ ಅದಕ್ಕೂ ಈಗ ಆರ್ ಟಿ ನಲ್ಲಿ ಅವಕಾಶ ಮಾಡಿದ್ದೇವೆ. ಶಾಲಾ ಹಂತದಲ್ಲಿ ಮಾಡಿ ಅದನ್ನ ವಸ್ತುನಿಷ್ಠವಾಗಿ ಮಾಡಿ ಶಿಕ್ಷಕರೇ ಆ ಪಾಠವನ್ನ ಮಾಡಿರೋದ್ರಿಂದ ಬಹಳ ಬೇಗ ಗುರುತಿಸ್ತಾರೆ ಅಲ್ಲಿ ಏನ್ ಕಲಿಕೆನಲ್ಲಿ ತೊಂದರೆ ಇದೆ ಅಂತ, ಅವರೇ ಅದಕ್ಕೆ ಪರಿಹಾರವನ್ನ ಕಂಡುಕೊಡ್ತಾರೆ. ನೋಡಿ, ಪಾಠ ಮಾಡೋರೊಬ್ಬ, ಇಲ್ಲಿ ಕ್ವಶನ್ ಪೇಪರ್ ಅನ್ನ ಮಾಡಿ ಪ್ರಿಂಟ್ ಮಾಡೋನ್ ಇನ್ನೊಬ್ಬ. ಬಹುಶಃ ಇದ್ರ ಹಿಂದೆ ಬೇರೆ ಬೇರೆ ಜಾಲಗಳು ಕೆಲಸ ಮಾಡ್ತವೆ.
ಅದು ನನ್ನ ಪ್ರಕಾರ ಎನ್ ಜಿ ಒ ಜಾಲ ಅಂತ ನೇರವಾಗಿ ಹೇಳ್ತೇವೆ.
ಅಲ್ಲ, ಖಂಡಿತ ಸರ್. ನಾನು ಮೊನ್ನೆ ಒಂದು ಪತ್ರಿಕೆನಲ್ಲಿ ಆರ್ಟಿಕಲ್ ಓದ್ತಿದ್ದೆ, ಹೇಗೆ ಬಿಲ್ ಗೇಟ್ಸ್ ಅವರು ಕೆಲವೊಂದು ಮೂಲಭೂತವಾದಂತಹ ಎನ್ ಜಿ ಒಗಳೇನಿದಾವೆ, ಈಗ ಉದಾಹರಣೆಗೆ ಆಸೆರ್ ಇರ್ಬೋದು, ಸೆಂಟ್ರಲ್ ಸ್ಕ್ವೇರ್ ಫೌಂಡೇಶನ್ ಇರ್ಬೋದು, ಅವ್ರಿಗೆ ಹಣ ಕೊಟ್ಟು ಹೇಗೆ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ನಾವು ಸರ್ವನಾಶ ಮಾಡ್ತಿದ್ದೇವೆ.
ಹೌದು,
ನೋಡಿ, ಇನ್ನೇನು ಅಡ್ಮಿಷನ್ಸ್ ಪ್ರಾರಂಭ ಆಗತ್ತೆ ಅನ್ನೋ ವೇಳೆಗೆ ಒಂದು ವರದಿ ತಂದ್ಬಿಡ್ತೇವೆ ನಾವು, ಏನು ಸರ್ಕಾರಿ ಶಾಲೆಯಲ್ಲಿ ಏನೂ ಸರಿ ಇಲ್ಲ, ಮಕ್ಕಳಿಗೆ ಓದಕ್ ಬರಲ್ಲ.
ಪಾಠ ಕಲ್ಸಲ್ಲ. ಹಾ,
ಹಾಗಾದ್ರೆ ಬೇರೆ ಶಾಲೆಯಲ್ಲಿರೋ ಮಕ್ಕಳೆಲ್ಲ ಬಹಳ ಅದ್ಭುತವಾಗಿದ್ದಾರಾ?
ಇಲ್ಲ,
ಅಥವಾ ನೀವು ಈ ವರದಿಯನ್ನ ಕೊಡುವಾಗ ನಿಮ್ಗೆ ಕನಿಷ್ಠ ಒಂದು ಸಾಮಾನ್ಯ ಪ್ರಜ್ಞೆ ಏನಿರ್ಬೇಕು ಅಂದ್ರೆ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡ್ಲಿಕ್ಕೆ ಶಿಕ್ಷಕನೇ ಇಲ್ಲ ಅಂದ್ಮೇಲೆ ಮಗು ಹೇಗೆ ಕಲೀಲಿಕ್ಕೆ ಸಾಧ್ಯ? ನೀವು ಈ ವರದಿಗಳನ್ನ ಈ ರೀತಿ ಹೇಗೆ ಐಸೋಲೇಷನ್ ಅಲ್ಲಿ ತಯಾರು ಮಾಡ್ಲಿಕ್ಕೆ ಸಾಧ್ಯ? ಶಾಲೆಗೆ ಮೂಲಭೂತ ಸೌಕರ್ಯ ಇದೆ, ಶಿಕ್ಷಕರಿದಾರ, ಆ ಕಲಿಕಾ ವಾತಾವರಣ ಇದೆಯಾ, ಆ ಕಲಿಸ್ತಕ್ಕಂಥ ಒಂದು ಪ್ರೇರಣಾ ಶಕ್ತಿ ಇರ್ತಕ್ಕಂಥ ಶಿಕ್ಷಕರನ್ನ ನಾವು ನೇಮಕ ಮಾಡ್ಕೊಳ್ತಾ ಇದ್ದೀವಿ. ಇವೆಲ್ಲವನ್ನ ನೋಡದೆ ನಾನು ಕೇವಲ ಒಂದು ವರದಿಯನ್ನ ಕೊಟ್ಬಿಟ್ಟು ಇಡೀ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಬಹಳ ಒಂದು ನಕಾರಾತ್ಮಕ ಕೆಟ್ಟ ಸ್ಥಿತಿಯಲ್ಲಿ ಚಿತ್ರಣ ಮಾಡಿದ್ರೆ ನಾವು ಯಾರ ಪರವಾಗಿ ಕೆಲಸ ಮಾಡ್ತಿದ್ದೇವೆ?
ಕೆಟ್ಟ ಸ್ಥಿತಿಯಲ್ಲಿ ಕೆಟ್ಟ ಸ್ಥಿತಿಯಲ್ಲಿ ಇಲ್ಲಿ ಇನ್ನೊಂದು ಎರಡು ದುರಂತ ಇದೆ ಸರ್.
ಹಾ
ಬಹಳ ಮುಖ್ಯವಾಗಿ ಇವರು ಮತ್ತೊಮ್ಮೆ ಶ್ರೇಷ್ಠತೆಯ ವ್ಯಸನ ಅಂತ ಆಲ್ರೆಡಿ ಹೇಳಿದ್ವಿ, ಪರೀಕ್ಷೆಯ ಮೂಲಕ ಹೊರತಳ್ಳುವಿಕೆ, ವಂಚಿತ ಸಮುದಾಯಗಳು, ಗ್ರಾಮೀಣ ಭಾಗದ ಅವರೇ ಬಲಿಪಶುಗಳಾಗ್ತಾರೆ.
ಹೌದು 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 ಕರೆಕ್ಟ್, ಅವರೇ.
ಎರಡನೇದು, ನೀವು ದೆಹಲಿಯ ಒಂದು ಉದಾಹರಣೆ ತಗೋಣ. ದೆಹಲಿಯಲ್ಲಿ ಸರ್ಕಾರಿ ಶಾಲೆಗಳ ಬಗ್ಗೆ ಬಹಳ ಆಸ್ತಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಕೊಟ್ಟು ಹೇಳ್ತಾರೆ. ಅಲ್ಲಿ ಒಂದು ಒಂದು ಬಹಳ ಅಪಾಯಕಾರಿತ ನೀತಿ ಜಾರಿಗೊಳಿಸಿದ್ರು, ಗ್ರೇಡಿಂಗ್ the ಸ್ಟೂಡೆಂಟ್ಸ್.
ಹೌದು ಹೌದು
ಚೆನ್ನಾಗಿ ಓದ್ತಿರೋ ಸ್ಟೂಡೆಂಟ್ಗಳಿಗೆ ಒಂದು ಸೆಕ್ಷನ್ ಮಾಡಿದ್ರು, ಅವರೇ ಸ್ಟೂಡೆಂಟ್ಗಳಿಗೆ ಇನ್ನೊಂದು ಸೆಕ್ಷನ್ನು, ಇನ್ನೂ ಚೆನ್ನಾಗಿ ಓದದೇ ಇರುವಂತ ಪಾಪಘಾತ ದುರ್ಬಲ ಇರುವಂತ ಸ್ಟೂಡೆಂಟ್ಗೆ ಮೂರು ಸೆಕ್ಷನ್ ಮಾಡ್ಬಿಟ್ಟು ಅವರನ್ನ ಒಂದು ರೀತಿ ಕಂಡ ಮಾಡಕ್ ಶುರು ಮಾಡ್ಬಿಟ್ರು.
ಕರೆಕ್ಟ್ ಕರೆಕ್ಟ್ ಹೌದು ಕರೆಕ್ಟ್.
ಮಕ್ಕಳನ್ನ ಬೆರೆಯದಂತ ನೋಡ್ಕೊಂಡ್ಬಿಟ್ಟು
ಸರ್, ಅಲ್ಲಿ ಏನ್ ಮಾಡಿದ್ರು ಅವರು, ಆ ಚುನೌತಿ ಅನ್ನೋದು ಈ ಪ್ರೋಗ್ರಾಮ್ ಹೆಸರು, ಅಲ್ಲಿ ವಿಶ್ವಾಸ್ ಆ ಬೇರೆ ಬೇರೆ ಕ್ಯಾಟಗರೀಸ್ ಮಾಡಿ ಯಾರು ಹತ್ತನೇ ತರಗತಿನಲ್ಲಿ ನೂರಕ್ಕೆ ನೂರು ಫಲಿತಾಂಶವನ್ನ ತರಬೇಕೋ ಅವ್ರನ್ನ ಮಾತ್ರ ಮುಖ್ಯವಾಹಿನಿಯಲ್ಲಿ ಇಟ್ಕೊಳ್ಳೋದು.
ಹಾ ಹೆಸರು ಕೊಟ್ರು, ವಿಶ್ವಾಸ ಅಂತ ಕಟ್ರು, ಪ್ರತಿಭಾ ಅಂತ ಕೊಟ್ರು. ಹಾ,
ಇನ್ನಿದ್ದಿದ್ ಮಕ್ಕಳನ್ನೆಲ್ಲ ಅವರು ಪರೋಕ್ಷವಾಗಿ ನೀವು ಓಪನ್ ಸ್ಕೂಲಲ್ಲಿ ಹೋಗಿ ಎಕ್ಸಾಮ್ ಬರೆದು ಪಾಸ್ ಆಗಿ ಅಂತ.
ಆ ಮೂಲಕ ತಾರತಮ್ಯ ಮಾಡಿದ್ರು, ಈ ರೀತಿ ಡಿಸ್ಕ್ರಿಮಿನೇಟ್ ಮಾಡಿದ್ರು.
ತಾರತಮ್ಯ. ಹೌದು,
ಈ ಮೂಲಕ ಇಡೀ ಶಿಕ್ಷಣದ ಸಾರ್ವಜನಿಕ ಶಿಕ್ಷಣ ನೀತಿಯ ಆಶಯವನ್ನೇ ಹಾಳು ಮಾಡ್ಬಿಟ್ರು.
ಒಂದು ಹೌದು
ಈಗ ಅದನ್ನ ತೆಗ್ದಿದ್ದಾರೆ ಅಂತ ಕೇಳಿದ್ದೀನಿ, ಅದು ಬೇರೆ ಪ್ರಶ್ನೆ. ಅಂದ್ರೆ ಇದ್ದುದ್ರಲ್ಲಿ ಪರವಾಗಿಲ್ಲ, ಶಿಕ್ಷಣದ ಬಗ್ಗೆ ಕಾಳಜಿ ಇದೆ ಅಂತ ಹೇಳ್ಕೊಳ್ಳೋ ದೆಹಲಿ ಸರ್ಕಾರದ ಈ ಗತಿ ಆದ್ರೆ, ಯಾವುದೇ ಪಾರ ಪ್ರಾಥಮಿಕ ಶಿಕ್ಷಣದ ಅಥವಾ ಸಾರ್ವಜನಿಕ ಶಿಕ್ಷಣದ ಬಗ್ಗೆ ಕಾಳಜಿ ಇಲ್ಲದಂತ ನಮ್ಮಲ್ಲಿ ಯಾವ ರೀತಿ ನಿರೀಕ್ಷೆ ಮಾಡಬೇಕು ಒಂದು.
ಹೌದು ಕರೆಕ್ಟ್.
ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಶಿಕ್ಷಕರನ್ನು ದೂಷಿಸ್ಬೇಕಾಗತ್ತೆ. ಅವ್ರು ಯಾರು ಬಹುತೇಕರು ಅಂತ ಹೇಳ್ತಿಲ್ಲ, ಅನೇಕರು ಇರ್ಬೋದು, ಕೆಲವರು ಇರ್ಬೋದು, ಸರಿಯಾಗಿ ಪಾಠ ಮಾಡಿದಿಲ್ಲ ಅನ್ನೋದು ಸ್ವತಃ ಶಿಕ್ಷಣ ಇಲಾಖೆಯಲ್ಲೇ ಹೋದ್ರೆ ಅವ್ರು ಹೇಳ್ತಾರೆ, ಅವರಿಂದಲೇ ಈ ದುಸ್ಥಿತಿ ಬಂದಿದೆ ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ಸರ್ಕಾರ ತನ್ನ ಶಿಕ್ಷಕರ ಮೇಲೆ ಆಕ್ಷನ್ ತಗೊಳ್ದಾನೆ, ಅವ್ರು ಯಾಕೆ ಪಾಠ ಮಾಡ್ತಿಲ್ಲ ಅವ್ರನ್ನ ಗುರುತಿಸ್ಬಿಟ್ಟು, ಅಥವಾ ಇನ್ನೊಂದು ಯಾವ್ದಾದ್ರು ಸಾಮಾಜಿಕ ಸಂಸ್ಥೆನ ಗುರುತಿಸ್ಬಿಟ್ಟು ಅವರಿಗೆ ಸಂಪೂರ್ಣ ಸಮೀಕ್ಷೆ ಮಾಡಿ, ಪ್ರತಿ ಶಾಲೆಗೂ ಸಮೀಕ್ಷೆ ಮಾಡಿಬಿಟ್ಟು ಅಲ್ಲಿಯ ಗುಣಮಟ್ಟ, ಕಲಿಕೆಯ ಬೋಧನೆಯ ಗುಣಮಟ್ಟವನ್ನ ವರದಿ ತಗೊಂಡು ಸೂಕ್ತ ಕ್ರಮ ತಗೊಳ್ಕೊಳ್ಬೇಕಾಗಿರುವಂತ ಸರ್ಕಾರ ಅದನ್ನು ಮಾಡ್ದೇನೆ ಮಕ್ಕಳು ಕಲಿತದೇ ಇರಲ್ಲ ತಿಳ್ಕೊಳ್ಳೋದಕ್ಕೆ ಎಕ್ಸಾಮ್ ನಡೆಸ್ತಿದೆ ಅಂತಂದ್ರೆ ಇದು ಯಾವ ತರದ್ದಿದು?
ಹ್ಮ್ ಸರ್, ನೀವು ಮೇಲುಸ್ತುವಾರಿ ಬಗ್ಗೆ ಮಾತಾಡಿದ್ ಕೇಳ್ತೇನೆ. ಇಡೀ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ಅತ್ಯುತ್ತಮವಾದಂತ ಮೇಲುಸ್ತುವಾರಿ ವ್ಯವಸ್ಥೆಗಳನ್ನ ಕ್ರಿಯೇಟ್ ಮಾಡಿದ್ದೇವೆ. ಸಿ ಆರ್ ಸಿ ಇರುತ್ತೆ, ಬಿ ಆರ್ ಸಿ ಇರುತ್ತೆ, ಡಯಟ್ ಇರುತ್ತೆ, D S C R T ಇರುತ್ತೆ.
D
ಇವರೆಲ್ಲ ಸೇರಿದ್ರೆ ಬಹುಶಃ ನನಗನ್ಸುತ್ತೆ ಒಂದು ಹತ್ತು ಸಾವಿರ ಜನ ಬಹಳ ಕ್ವಾಲಿಫೈಡ್ ಜನರಿದ್ದಾರೆ. ಹತ್ತು ಸಾವಿರ ಜನ ಒಂದೊಂದ್ ದಿವಸ ಹತ್ತತ್ತು ಸಾವಿರ ಶಾಲೆಗೆ ಹೋದ್ರೆ ಇಡೀ ರಾಜ್ಯದಲ್ಲಿ ಮಾನಿಟರಿಂಗ್ ವ್ಯವಸ್ಥೆ, ಶಿಕ್ಷಕರ ಏನೋ ಸಾಧಕ ಬಾಧಕಗಳನ್ನ ನೋಡೋದು ಬಹಳ ಕೆಲಸ ಅಲ್ಲ.
ಹೌದು, ಗುಣಮಟ್ಟ, ಬೋಧನೆ. ಗುಣಮಟ್ಟ.
ಇದನ್ನ ನಾನು ಎಷ್ಟು ಸಾರಿ ಹೇಳಿದ್ದೇನೆ, ಅವರು ಇರೋದೇ ಶೈಕ್ಷಣಿಕ ಮಾರ್ಗದರ್ಶನ ಮಾಡ್ಲಿಕ್ಕೆ, ಶೈಕ್ಷಣಿಕ ವ್ಯವಸ್ಥೆಯನ್ನ ಮೇಲುಸ್ತುವಾರಿ ಮಾಡ್ಲಿಕ್ಕೆ.
ಹೌದು
ನಾವು ಅದು ಯಾವುದನ್ನು ಕೂಡ ಪರಿಣಾಮಕಾರಿಯಾಗಿ ಬಳಸ್ಕೊಳ್ತಾ ಇಲ್ಲ. ಯಾವ್ದ ನಮ್ಗೆ ಯಾಕೆ ಕೆಲವುದ್ರಲ್ಲಿ ಬಹಳ ಆಸಕ್ತಿ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ, ಈ ಪರೀಕ್ಷೆ ಮಾಡೋದ್ರ ಏನೋ ಆಸಕ್ತಿ, ಅದ್ರಲ್ಲಿ ಬಹಳ ಬೇರೆ ಬೇರೆ ಹಿತಾಸಕ್ತಿಗಳಿದಾವೆ, ಅದರಿಂದ ಬೇರೆ ಬೇರೆ ಬಗೆಯ ಲಾಭಗಳಿದಾವೆ.
ಹೌದೌದು ಲಾಭಗಳಿದ್ದಾವೆ.
ಸೊ ಅದಕ್ಕೆ ಅವ್ರು ಅಷ್ಟೊಂದು. ಈಗ ನೋಡಿ, ಕಳೆದ ಸಾರಿ ಇದೇ ಪರೀಕ್ಷೆ ಮಾಡಿದ್ರಲ್ಲ, ಹಾಗಾದ್ರೆ ಅದನ್ನ ಯಾಕೆ ಪಬ್ಲಿಕ್ ಡೊಮೈನ್ ಅಲ್ಲಿ ಹಾಕ್ಲಿಲ್ಲ? ಯಾವ ಯಾವ ಶಾಲೆನಲ್ಲಿ ಯಾವ ಯಾವ ಮಕ್ಕಳು ಯಾವ್ಯಾವ ವಿಷಯದಲ್ಲಿ ಎಲ್ಲಿದ್ದಾರೆ ಅಂತಕ್ಕಂಥದ್ದನ್ನ ನೀವು ನಿಜವಾಗ್ಲೂ ಪಾರದರ್ಶಕತೆ ಹಾಗೆ ಹೀಗೆ ಅಂತ ಹೇಳೋದಾದ್ರೆ ಅದನ್ನ ಪಬ್ಲಿಕ್ ಡೊಮೈನ್ ಅಲ್ಲಿ ಹಾಕ್ಬೋದಾಗಿತ್ತಲ್ವಾ?
ಹೌದು.
ಪಬ್ಲಿಕ್ ಡೊಮೈನ್ ಅಲ್ಲಿ ಹಾಕಿ ಅದಕ್ಕೆ ನೀವೇನ್ ಮಾಡಿದ್ರೆ, ಈಗ ಒಂದನೇ ತರಗತಿಯ ಮಗು ಗಣಿತದಲ್ಲಿ ಏನನ್ನ ಕಲಿಬೇಕಾಗಿತ್ತು ಅದನ್ನ ಕಲ್ತಿಲ್ಲ ಅಂದ್ರೆ ನಿಮ್ಮ ಪರಿಹಾರ ಬೋಧನೆ ಏನಾಗಿತ್ತು ಅದನ್ನ ಹೇಳಿದ್ರ ನೀವು? ಅಂದ್ರೆ ನಾನು ಪರೀಕ್ಷೆಗಳನ್ನ ಕೇವಲ ಯಾವುದೋ ಹಿತಾಸಕ್ತಿಗೆ ಮಾಡ್ತೇನೆ ಅಂತ ಹೇಳಿದ್ರೆ ಅದರಿಂದ ಏನೂ ಪ್ರಯೋಜನ ಆಗಲ್ಲ.
ಆಮೇಲೆ ಸರ್, ಮಕ್ಕಳು ಅನೇಕ ಕಾರಣಗಳಿಗೆ ಹಿಂದುಳಿತಾರೆ.
ಹ್ಮ್ ಹೌದು,
ಒಂದು ಬಡತನದ ಕಾರಣಕ್ಕೆ, ಲಿಂಗ ತಾರತಮ್ಯದ ಕಾರಣಕ್ಕೆ, ಆಮೇಲೆ ಧರ್ಮ ತಾರತಮ್ಯ, ಜಾತಿ ಕಾರಣಕ್ಕೆ, ಆಮೇಲೆ ಕಲಿಕಾ ವ್ಯವಸ್ಥೆ ಇಲ್ಲದಿರೋ ಕಾರಣಕ್ಕೆ ಉಳಿದ ಮಕ್ಕಳ ಪ್ರತಿಭೆ ಎನ್ನುವುದು ಬಹಳ ಕಡೆಯ ಅಂಶವಾಗಿ ಪರಿಗಣಿಸಲ್ಪಡುತ್ತೆ ಮಾನದಂಡದಲ್ಲಿ.
ಕರೆಕ್ಟ್
ಆದರೆ ಇವರು ಮಕ್ಕಳ ಪ್ರತಿಭೆಯನ್ನೇ ಮೊದಲ ಅಂಶವಾಗಿ ಪರಿಗಣಿಸ್ಬಿಟ್ಟು ಈ ದುರಂತಗಳಾಗ್ತಾ ಇದ್ದಾವೆ.
ಸರ್. ಇದಕ್ಕೆಲ್ಲ ಒಂದು ಪರಿಹಾರ ನಾನು ಇವಾಗ್ಲೂ ಕೂಡ ಸರ್ಕಾರಕ್ಕೆ, ಸಚಿವರಿಗೆ ಹೇಳಲಿಕ್ಕೆ ಇಷ್ಟಪಡೋದು, ದಯವಿಟ್ಟು ನೀವು ತಂದಿರ್ತಕ್ಕ ಕಾಯ್ದೆಯನ್ನ ನೀವು ಗೌರವಿಸೋದಾದ್ರೆ ಮೊದಲು ಆರ್ ಟಿ ಇ ಕಾಯ್ದೆಯನ್ನ ಸಮರ್ಪಕವಾಗಿ ಪರಿಣಾಮಕಾರಿಯಾಗಿ ಜಾರಿಗೊಳಿಸಿದ್ರೆ ನಾವೇನಿವತ್ತು ಪ್ರಶ್ನೆಗಳ ಕ ಮಕ್ಕಳ ಕಲಿಕೆಯ ಬಗ್ಗೆ, ಮಕ್ಕಳ ಏನೋ ಒಂದು ಕಲಿಕೆಯಲ್ಲಿ ಹಿಂದುಳಿಕೆಯ ಬಗ್ಗೆ ಏನ್ ಚರ್ಚೆ ಮಾಡ್ತಿದೆ, ಅವೆಲ್ಲಕ್ಕೂ ಕೂಡ ಒಂದು ದೀರ್ಘಕಾಲದ ಪರಿಹಾರ ಸಿಗುತ್ತೆ.
ಜಾರಿಗೊಳಿಸಿ
ಬಹುಶಃ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯದಲ್ಲಿ ಗಮನವನ್ನು ಹರಿಸ್ಬೇಕಾಗತ್ತೆ.
ಹರಿಸ್ಬೇಕು ಅಂತ.
ಯಾಕಂದ್ರೆ ಅವರಿಗೆ ಸಾಮಾಜಿಕ ನ್ಯಾಯ, ಸಮಾನತೆಯ ಬಗ್ಗೆ ಸ್ವಲ್ಪ ಕಾಳಜಿ ಇರೋದ್ರಿಂದ ಈ ಕಾನೂನುಗಳು ಹೇಗೆ ಅದನ್ನ ತಂದ್ಕೊಡುತ್ತೆ ಅಂತ ಅದು ಅವರಿಗೆ ಸ್ಪಷ್ಟವಾಗಿ ಅರಿವಾಗೋದ್ರಿಂದ ಬಹುಶಃ ಅವರು ಸಂಬಂಧಪಟ್ಟಂತ ಸಚಿವರಿಗೆ ಅದನ್ನ ಸರಿಯಾದ ರೀತಿನಲ್ಲಿ ಜಾರಿ ಮಾಡ್ಲಿಕ್ಕೆ ಒಂದು ಸ್ಪಷ್ಟ ನಿರ್ದೇಶನ ಕೊಡೋದು ಸೂಕ್ತವಾದಂತ ಕೆಲಸ ಆಗುತ್ತೆ ಅಂತ ನಾನು ಭಾವಿಸ್ತೇನೆ ಸರ್.
ಹೌದೌದು ಹೌದು. ನಾನು ಸಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಬೇ ವಿನಂತಿಸ್ಕೊಳ್ಳೋದಂದ್ರೆ, ದಯವಿಟ್ಟು ನೀವು ಇದರಲ್ಲಿ ಪಾ ಪಾ ಇಂಟರ್ಫಿಯರ್ ಆಗಿ ಮಧ್ಯ ಪ್ರವೇಶ ಮಾಡಿ.
ಕರೆಕ್ಟ್
ದಯವಿಟ್ಟು ಈ ಎರಡು ಅಂಶಗಳನ್ನ ಕೇಳ್ತಾ ಇದ್ದೀವಿ. ನಿಮ್ಮ ಮುಂದಿನ ಹತ್ತು ವರ್ಷಗಳಿಗೆ ಸಾರ್ವಜನಿಕ ಶಿಕ್ಷಣ ಕುರಿತಂಗೆ ಪಬ್ಲಿಕ್ ಪಾಲಿಸಿಯನ್ನ ಡಿಕ್ಲೇರ್ ಮಾಡಿ, ಅಧ್ಯಯನ ಮಾಡಿ, ಡಿಕ್ಲೇರ್ ಮಾಡಿ.
ಕರೆಕ್ಟ್, ಹೌದು,
ಈ ಸಂದರ್ಭದಲ್ಲಿ ಪ್ರತಿ ಒಂದು ಪಾಲಿಸಿ ಮ್ಯಾಟರ್ ಅಥವಾ ನೀತಿ ಸಂಬಂಧಿತ ನಿರ್ಧಾರ ತೆಗೆದುಕೊಳ್ಳುವಾಗ ಶಿಕ್ಷಣದ ಭಾಗಿದಾರರೊಂದಿಗೆ ಚರ್ಚೆ ಮಾಡಿ, ಕೂಲಂಕಷವಾಗಿ ಚರ್ಚೆ ಮಾಡಿ.
ಅದನ್ನ ಚರ್ಚೆ ಮಾಡಿ
ನೀವು ಏಕಪಕ್ಷೀಯವಾಗಿ I A S ಅಧಿಕಾರಿಗಳನ್ನ ಅಥವಾ ಎನ್ ಜಿ ಒಗಳನ್ನ ರೆಫರೆನ್ಸ್ ಅಲ್ಲಿ ನೀವು ಕಾರ್ಯನಿರ್ವಹಿಸಬೇಡಿ.
ತೀರ್ಮಾನಗಳನ್ನ ಮಾಡಬೇಡಿ.
ಬಹಳ ಮುಖ್ಯವಾಗಿ ಮೂರನೇದು, ಅನಿತಾ ಕೌಲ್ ಅಂತ ಅಧಿಕಾರಿಗಳನ್ನ ಇರ್ತಾರೆ, ಇವತ್ತು ಇದ್ದಾರೆ, ಅವರನ್ನು ಸೂಕ್ತವಾಗಿ ಹುಡುಕಿ ಅವರನ್ನು ಶಿಕ್ಷಣಕ್ಕೆ ತಗೊಂಬನ್ನಿ.
ಕರೆಕ್ಟ್,
ಅವರ ಮೂಲಕ ಒಂದಿಷ್ಟು ಹೊಸ ನೀತಿಗಳನ್ನು ತರಲಿಕ್ಕೆ ಪ್ರಾರಂಭಿಸಿ ಅಂತ ಹೇಳ್ಬೋದು.
ಖಂಡಿತ ಸರ್, ಖಂಡಿತ ಖಂಡಿತ.
ಅಷ್ಟು ಮಾಡಿ.
ಬಹುಶಃ ನಾನು ಕೂಡ ಅದನ್ನೇ ಅನುಮೋದಿಸ್ತೇನೆ.
Okay, thank you thank you.
hmm, thank you sir.